Hi everyone, welcome to my channel. ಎಲ್ಲರಿಗೂ ನಮಸ್ಕಾರ. ಸೊ ಹಿಸ್ಟ್ರಿ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಹಿಸ್ಟ್ರಿ ಕ್ವಶನ್ಸ್ಗಳನ್ನು ನಾನು ಎಲ್ಲ ಎಕ್ಸಾಮಲ್ಲಿ ಕೇಳಿರೋದು ಹಿಸ್ಟ್ರಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. UPSC, KPSC, KAS ಹಾಗೂ UPSC ಪ್ರಿಲಿಮ್ಸಲ್ಲಿ ಕೇಳಿರುವಂಥ ಹಿಸ್ಟ್ರಿ ಕ್ವಶನ್ಸ್ಗಳನ್ನು, ಇತಿಹಾಸದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಸೊ ಇವತ್ತು FDAಯಲ್ಲಿ ಕೇಳಿರುವಂತಹ, FDA ಎಕ್ಸಾಮಲ್ಲಿ ಕೇಳಿರುವಂತಹ ಹಿಸ್ಟ್ರಿ ಕ್ವಶನ್ಸ್ಗಳನ್ನು, ಇತಿಹಾಸದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಸೊ ಇವತ್ತು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗೋಣ. 2015ರ ಒಂದು FDA ಪರೀಕ್ಷೆಯಲ್ಲಿ ಜನರಲ್ ಪೇಪರಲ್ಲಿ, ಜನರಲ್ ನಾಲೆಡ್ಜ್ ಪೇಪರಲ್ಲಿ ಯಾವ ರೀತಿಯಾದ ಹಿಸ್ಟ್ರಿ ಕ್ವಶನ್ಸ್ಗಳನ್ನು ಕೇಳಿದ್ದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಈ ಒಂದು ಪ್ರಶ್ನೋತ್ತರ ಸರಣಿ very important for the all competitive exam. ಜೊತೆಗೆ KAS prelims ಸಹ ತುಂಬ ಯೂಸ್ಫುಲ್ ಆಗುತ್ತೆ. ಇಂಟರ್ಲಿಂಕ್ ಇರುವಂಥ ಪ್ರಶ್ನೆಗಳು ಸಿಗ್ತವೆ. ಖಂಡಿತ ಏನು ಇಂಪಾರ್ಟೆಂಟ್ ಅನ್ಸುತ್ತೆ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. ಹಾಗೇನೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ, ಸಿಂಧೂ ಬಯಲಿನ ನಾಗರಿಕತೆ ಬಗ್ಗೆ ಇದೆ. ಖಂಡಿತ ಸಿಂಧೂ ಬಯಲಿನ ನಾಗರಿಕತೆ ಬಗ್ಗೆ ಪ್ರತಿಯೊಂದು ಜನರಲ್ ನಾಲೆಡ್ಜ್ ಪೇಪರಲ್ಲಿ ಇಷ್ಟು ರಿಲೇಟೆಡ್ ಆಗಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದು ತುಂಬ ವೆರೈಟಿ ವೆರೈಟಿ ಆಗಿ ಕೇಳ್ತಾ ಹೋಗ್ತಾನೆ. ಸೊ ಎಲ್ಲ ವೆರೈಟಿ ಪ್ರಶ್ನೆಗಳಲ್ಲಿ ಜಾಸ್ತಿ ಕೇಳೋದು ನಿವೇಶನಗಳ ಬಗ್ಗೆ, ಜೊತೆಗೆ ಅಲ್ಲಿನ ಲಿಪಿ ಬಗ್ಗೆ, ಅಲ್ಲಿನ ನಾಣ್ಯಗಳ ಬಗ್ಗೆ, ಅಲ್ಲಿ ಬಳಸಿರುವಂತಹ ವಸ್ತುಗಳ ಬಗ್ಗೆ, ಹಾಗೆಯೇ ಅಲ್ಲಿ ಉತ್ಖನನ ಆದ ಸ್ಥಳಗಳ ಬಗ್ಗೆ. ಸೊ ನಾನೆಲ್ಲ ಪೇಪರ್ ಬಿಡಿಸಿ ನೋಡಿದ್ನಲ್ವ, ಸಿಂಧೂ ಬಯಲು ನಾಗರಿಕತೆಗಳಲ್ಲಿ ಈ ಥರ ಪ್ರಶ್ನೆಗಳನ್ನು ಕೇಳೋದು ಜಾಸ್ತಿ. ಸೊ ಅವ್ರು ಬಳಸಿದಂತಹ ಏನು ಲೋಹಗಳ ಬಗ್ಗೆ, ಅವ್ರು ಯಾವ ಲೋಹ ಗೊತ್ತಿತ್ತು, ಯಾವ ಲೋಹ ಗೊತ್ತಿಲ್ಲ, ಈ ಥರ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದೇನೆ. ಸೊ ಇಲ್ಲಿ ಸಹ ಅದೇ ರಿಲೇಟೆಡಾಗಿ ಕೇಳಿದ ಸ್ಥಳಗಳ ಬಗ್ಗೆ, ನಿವೇಶನಗಳ ಬಗ್ಗೆ. ಸೊ ಅಲ್ಲಿ ಸ್ಟೇಟ್ಮೆಂಟ್ಸ್ ಕೊಟ್ಬಿಟ್ಟು ಯಾವುದು ಸರಿ ಅಂತ ಕೇಳಿದ್ದೇನೆ. ಸೊ ಅಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಮೂರು ಸ್ಟೇಟ್ಮೆಂಟ್ಸ್ ಸರಿ ಇದ್ದಾವೆ. ಸಿಂಧೂ ಬಯಲು ನಾಗರಿಕತೆಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಗಳು. ಸೊ ಸಿಂಧೂ ಬಯಲು ನಾಗರಿಕತೆಗೆ ಸಂಬಂಧಪಟ್ಟ ಸರಿಯಾದ ಹೇಳಿಕೆಗಳು: ಹರಪ್ಪವು ಒಂದು ನಗರ ಯೋಜನೆ ನೆಲೆಯಾಗಿತ್ತು. ಖಂಡಿತ ವಿಶಾಲವಾದ ಸ್ನಾನ ತೊಟ್ಟಿ ಕಂಡು ಬಂದಿರೋದು ಮೆಹೆಂಜೋದಾರದಲ್ಲಿ ಸಾಕಷ್ಟು ರಿಪೀಟೆಡ್ ಆಗಿದೆ. ಹರಪ್ಪ ನಗರ ನೆಲೆ ಈಗಿನ ಪಂಜಾಬ್ನಲ್ಲಿದೆ. ಓಕೆ, ಮೂರು ಸ್ಟೇಟ್ಮೆಂಟು ಸರಿ. ಸೊ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಗ್ಗೆ ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳ್ತಾನೆ. ಸ್ವಲ್ಪ ಇಂಪಾರ್ಟೆಂಟ್ ಅನ್ಸಿದ್ರೆ ಪ್ರಶ್ನೋತ್ತರ ಸರಣಿಗಳಲ್ಲಿ ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನಿಮಗೆ ಏನಾಗುತ್ತೆ, ಒಂದು ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಇದು ಶಿಲಾಯುಗದ ಬಗ್ಗೆ ಇದೆ. ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗವು ಯಾವ ಸಂಸ್ಕೃತಿಯಿಂದ ಯಾವ ಸಂಸ್ಕೃತಿಗೆ ಬದಲಾವಣೆಯನ್ನು ಸೂಚಿಸುತ್ತಂದರೆ ಅದು ಆದಿ ಹಳೆ ಶಿಲಾಯುಗದಿಂದ ಮಧ್ಯ ಹಳೆ ಶಿಲಾಯುಗಕ್ಕೆ ಬದಲಾವಣೆಯನ್ನು ಸೂಚಿಸಿತು. ಸೊ ಶಿಲಾಯುಗಗಳ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ. ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯಂತರ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ಸೊ ಇವೆಲ್ಲ ಇರುತ್ತೆ. ಸ್ವಲ್ಪ ಇದನ್ನು ಸ್ವಲ್ಪ ನೋಟ್ಸ್ ಮಾಡ್ಕೊಳ್ತಾ ಹೋಗಿ.
Next statement question. So ಜೈನ ಧರ್ಮ, ಬೌದ್ಧ ಧರ್ಮದ ಬಗ್ಗೆ UPSCಲಿ ಇರುತ್ತೆ, KPSCಲಿ ಇರುತ್ತೆ, ಎಲ್ಲ ಪರೀಕ್ಷೆ ಇರುತ್ತೆ. ಸೊ ಇಲ್ಲಿ ಸಹ ಜೈನ ಧರ್ಮ FDA ಎಕ್ಸಾಮಲ್ಲಿ ಸಹ ಬಂದಿದೆ ನೋಡಿ. ಸರಿಯಾದ ಹೇಳಿಕೆಗಳು. ಜೈನ ಧರ್ಮ ಕೂಡ ಬೌದ್ಧ ಧರ್ಮದಂತೆ ಬ್ರಾಹ್ಮಣ ಮೌಲ್ಯಗಳಿಂದ ತನ್ನನ್ನು ಪ್ರತ್ಯೇಕಿಸಿಕೊಂಡಿದ್ದರಿಂದ ಅದು ಅಪಾರ ಜನಾಕರ್ಷಣೆಯನ್ನು ಪಾತ್ರವಾಯಿತು. ಸೊ ಜೈನ ಧರ್ಮ ಸಹ ಬೌದ್ಧ ಧರ್ಮದಂತೆ ಜನಪ್ರಿಯತೆಯನ್ನು ಪಡೀತು. ಸೊ ಜೈನ ಧರ್ಮ ಯಾಕೆ ಜನಪ್ರಿಯತೆ ಪಡೀತಂದರೆ ಅದು ಬ್ರಾಹ್ಮಣ ಮೌಲ್ಯಗಳಿಂದ ತನ್ನನ್ನು ಪ್ರತ್ಯೇಕಿಸ್ಕೊಳ್ತು. ಸೊ ಹಾಗಾಗಿ ಅದು ಅಪಾರ ಜನಾಕರ್ಷಣೆಯನ್ನು ಬೌದ್ಧ ಧರ್ಮದಂತೆ ಪಡೆಯುತ್ತೆ ಅನ್ನೋದು ಈ ಸ್ಟೇಟ್ಮೆಂಟ್ ಸರಿ ಖಂಡಿತ. ಜೈನ ಧರ್ಮವು ಕ್ರಮೇಣ ಪಶ್ಚಿಮ ಭಾರತದಲ್ಲಿ ಹಾಗೂ ದಕ್ಷಿಣ ಭಾರತದಲ್ಲಿ ತನ್ನ ಮೌಲ್ಯವನ್ನು ಬೆಳೆಸ್ಕೊಳ್ತು. ಪಶ್ಚಿಮ ಭಾರತದಲ್ಲಿ ಹಾಗೂ ದಕ್ಷಿಣ ಭಾರತದಲ್ಲಿ ಈ ಒಂದು ಧರ್ಮ ಸಾಕಷ್ಟು ಮೌಲ್ಯ ಬೆಳೆಸ್ಕೊಂಡಿದೆ ಈಗಲೂ ಸಹ. ವರ್ಧಮಾನ ಮಹಾವೀರರು ತಂದೆ ಒಬ್ಬ ಕ್ಷತ್ರಿಯ ಕುಲದ ನಾಯಕನಾಗಿದ್ದ. ಖಂಡಿತ ಈ ಮೂರು ಸ್ಟೇಟ್ಮೆಂಟು ಸರಿ. ನೆಕ್ಸ್ಟ್, ಮೌರ್ಯರ ಕಾಲದಲ್ಲಿ ಯಾರು ಉನ್ನತ ಅಧಿಕಾರಿಗಳಾಗಿದ್ದರು ಅಂತ ಕೇಳಿದ್ದೀನಿ. ಸೊ ಇದು ಒಂದೆರಡು ಸಲ ರಿಪೀಟೆಡ್ ಆಗಿದೆ. ಇದು ಮಂತ್ರಿ, ಪುರೋಹಿತ, ಸೇನಾಪತಿ, ಯುವರಾಜ ಇವರೆಲ್ಲರೂ ಉನ್ನತ ಅಧಿಕಾರಿಗಳಾಗಿದ್ದರು ಮೌರ್ಯರ ಕಾಲದಲ್ಲಿ. ಸರಿಯಾದ ಹೇಳಿಕೆಗಳು. ಸೊ ಅಶೋಕನ ಶಾಸನಗಳ ಬಗ್ಗೆ ಇಲ್ಲದಂಥ ಪ್ರಶ್ನೆ ಪತ್ರಿಕೆ ಇರೋದೇ ಇಲ್ಲ, ಎಲ್ಲ ಎಕ್ಸಾಮಲ್ಲೂ ಅಶೋಕನ ಶಾಸನಗಳ ಬಗ್ಗೆ ಕೇಳ್ತಾನೆ. ಸೊ ಮೌರ್ಯ ಸಾಮ್ರಾಜ್ಯದ ವಿಸ್ತೃತ ಪ್ರದೇಶದಲ್ಲಿ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿಯೂ ಹಾಗೆಯೇ ಭಾರತ ವಾಯುವ್ಯ ಭಾಗದಲ್ಲೂ ಖರೋಷ್ಠ ಲಿಪಿಯಲ್ಲೂ ಬರೆಯಲ್ಪಟ್ಟಿವೆ. ಜೊತೆಗೆ ಇನ್ನೆರಡು ಭಾಷೆಗಳನ್ನು ಬರೆಯಲ್ಪಟ್ಟಿದ್ದಾವೆ. ಅವು ಯಾವ ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ಎಲ್ಲ ಎಕ್ಸಾಮಲ್ಲೂ ಆ ಲಿಪಿಗಳು, ಆಮೇಲೆ ಆ ಒಂದು ಶಾಸನಗಳು ದೊರೆತ ಸ್ಥಳಗಳ ಬಗ್ಗೆ, ಆ ಸಂಬಂಧಪಟ್ಟ ರಾಜ್ಯಗಳ ಬಗ್ಗೆ ಸಹ ಸಾಕಷ್ಟು ಬಾರಿ UPSCಯಲ್ಲಿ ಕೇಳ್ತಾರೆ, KPSCಯಲ್ಲಿ ಸಹ ಕೇಳ್ತಾರೆ. ಸೊ ನಾನು ಏನು ಹೇಳ್ತೇನೆ, ಒಂದು ಲಿಂಕ್ ಸಿಗುತ್ತೆ, ನೀವು ಎಕ್ಸಾಮಿಗೆ ಏನು ಓದಬೇಕು, ಯಾವ ಸಬ್ಜೆಕ್ಟ್ನ ಕಾನ್ಸಂಟ್ರೇಷನ್ ಮಾಡಬೇಕು, ಹೇಗೆ ಓದಬೇಕು ಅನ್ನೋ ಐಡಿಯಾಕ್ಕೋಸ್ಕರ ಈ ಥರ ವೀಡಿಯೋಸ್ಗಳು ಮಾಡ್ತಿದ್ದೀನಿ. ನೆಕ್ಸ್ಟು ಸರಿಯಾದ ಹೇಳಿಕೆಗಳು ಇಸ್ಲಾಂ ಧರ್ಮದ ಬಗ್ಗೆ ಇದೆ. ಇಸ್ಲಾಂ ಧರ್ಮವು ಸ್ಥಾಪಿಸಲ್ಪಟ್ಟಿದ್ದು ಕ್ರಿಸ್ತಶಕ 6ನೇ ಶತಮಾನದ ಆದಿಭಾಗದಲ್ಲಿ ಖಂಡಿತ. ಇಸ್ಲಾಂ ಧರ್ಮದ ಸ್ಥಾಪಕ ಮಹಮ್ಮದ್ ಅವರು ಅರಬಿಯದ ಒಬ್ಬ ವ್ಯಾಪಾರಿಯಾಗಿದ್ದರು. ಸೊ ಮಹಮ್ಮದ್ ಅರಬ್ಬರನ್ನು ಅವರ ಹುಸಿ ದೈವಗಳನ್ನು ಪೂಜಿಸುವ ಕುರಿತು ಟೀಕಿಸಿ ತೊಡಗಿದಾಗ ಅವರು ಮಹಮ್ಮದರ ಬಗ್ಗೆ ಕೋಪದ ಮನೋಭಾವ ತಾಳಿದರು. ಸೊ ಈ ಮೂರು ಸ್ಟೇಟ್ಮೆಂಟು ಸರಿ. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ ಮಂಗಳೂರು ಒಪ್ಪಂದದ ಬಗ್ಗೆ ಇದೆ. ಸೊ ಕರ್ನಾಟಕ ಇತಿಹಾಸ ಇದು, ಎಸ್ಪೆಷಲಿ ಕರ್ನಾಟಕ ಇತಿಹಾಸನೇ KPSC, KAS prelims ಜಾಸ್ತಿ ಕೇಳೋದು. 1784ರ ಮಂಗಳೂರು ಒಪ್ಪಂದದ ನಂತರ ಯಾವ ಕಾರಣಕ್ಕಾಗಿ ಟಿಪ್ಪು ಸುಲ್ತಾನನು ಬ್ರಿಟಿಷರನ್ನು ಸಂಪೂರ್ಣವಾಗಿ ಸದೆ ಬಡಿಯುವ ನಿರ್ಧಾರಕ್ಕೆ ಬಂದ? ಸೊ 1784ರಲ್ಲಿ ಮಂಗಳೂರು ಒಪ್ಪಂದ ಆಗುತ್ತೆ. ಸೊ ಒಪ್ಪಂದ ಆದರೂ ಸಹ ಬ್ರಿಟಿಷರ್ಸ್ ಟಿಪ್ಪು ಸುಲ್ತಾನ್ ಸದೆ ಬಡಿಯುವ ನಿರ್ಧಾರಕ್ಕೆ ಬರ್ತಾನೆ. ಯಾವ ಕಾರಣಕ್ಕಪ್ಪ ಅಂದರೆ, ಒಂದು ಬ್ರಿಟಿಷರು ಟಿಪ್ಪುವಿನ ವಿರುದ್ಧ ಏನು ಮಾಡ್ತಾರೆ, ಕೊಡಗು ಹಾಗೂ ಮಲಬಾರ್ನಲ್ಲಿ ಅವರ ಬಂಡಾಯಗಳನ್ನು ಪ್ರಚೋದಿಸ್ತಾರೆ. ಅಂದರೆ ಟಿಪ್ಪುವಿನ ವಿರುದ್ಧ ಇದ್ದಂಥ ಬಂಡಾಯಗಳೇನಿದ್ದು ಕೊಡಗಲ್ಲಿ ಹಾಗೂ ಮಲಬಾರಲ್ಲಿ ಅವನ ಪ್ರಚೋದನೆ ಕೆಲಸವನ್ನು ಬ್ರಿಟಿಷರು ಮಾಡ್ತಾರೆ.
ಸರಿಯಾದ ಹೇಳಿಕೆಗಳು ಈ ಟಿಪ್ಪುವಿನ ತಂದೆಯ ಬಗ್ಗೆ ಇದೆ, ಹೈದರ್ ಅಲಿ ಬಗ್ಗೆ. ಸೊ ಇಂಗ್ಲೀಷರೊಂದಿಗೆ ಹೈದರ್ ಅಲಿ ಸಂಬಂಧಗಳು ಕ್ರಿಸ್ತಶಕ 1767ರವರೆಗೆ ಬಹುಮಟ್ಟಿಗೆ ಏನಾಗಿದ್ದು ಮೈತ್ರಿಯಾಗಿದ್ದು ಅಥವಾ ಮೈತ್ರಿಯಿಂದ ಕೂಡಿದ್ದು. ಇಂಗ್ಲೀಷರೊಂದಿಗೆ ಹೈದರ್ ಅಲಿ ಸಂಬಂಧಗಳು ಕ್ರಿಸ್ತಶಕ 1767ರವರೆಗೆ ಬಹುಮಟ್ಟಿಗೆ ಮೈತ್ರಿಯಿಂದ ಕೂಡಿದ್ದು. ನೆಕ್ಸ್ಟ್ ರಾಬರ್ಟ್ ಕ್ಲೈವ್ ಬಗ್ಗೆ ಇದೆ. So Robert Clive very important ಇದೆ. ಎಕ್ಸಾಮಲ್ಲಿ ಆಲ್ಮೋಸ್ಟ್ ರಾಬರ್ಟ್ ಕ್ಲೈವ್ ಬಗ್ಗೆ ಎಕ್ಸಾಮ್ ಇದೇ ಇರುತ್ತೆ ಕ್ವಶನ್. ರಾಬರ್ಟ್ ಕ್ಲೈವರು ಬಂಗಾಳ, ಬಿಹಾರ ಹಾಗೂ ಒರಿಸ್ಸಾಗಳ ದಿವಾನಿ ಹಕ್ಕುಗಳು ಪಡೆದುಕೊಂಡಿದ್ದು ಈ ಕೆಳಗಿನ ಯಾವ ಪರಿಣಾಮಕ್ಕೆ ಕಾರಣವಾಯಿತು? ಸೊ ಬಂಗಾಳ, ಬಿಹಾರ, ಒರಿಸ್ಸಾ ದಿವಾನಿ ಹಕ್ಕುಗಳ ಬಗ್ಗೆ UPSC ಸಹ ಕೇಳ್ತಾರೆ. ಸೊ ರಾಬರ್ಟ್ ಕ್ಲೈವನ್ನು ಪಡ್ಕೊಳ್ತಾನೆ, ಇದು ರಾಂಗ್ ಇದೆ ಇಲ್ಲಿ. ಸೊ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಬಂಗಾಳ, ಬಿಹಾರ ಹಾಗೂ ಒರಿಸ್ಸಾಗಳ ದಿವಾನಿ ಹಕ್ಕುಗಳನ್ನು ಪಡ್ಕೊಳ್ತಾನೆ. ಸೊ ಇದರಿಂದ ಏನು ಲಾಭ ಆಯಿತು, ಯಾವ ಪರಿಣಾಮ ಉಂಟಾಯಿತು ಅಂದರೆ ಅದು ಇಂಗ್ಲೀಷರಿಗೆ ಏನಾಯಿತು, ಅಪಾರ ಹೆಚ್ಚುವರಿ ಆದಾಯವನ್ನು ತಂದುಕೊಡ್ತು. 10ನೇ ಪ್ರಶ್ನೆ, ಟಿಪ್ಪುವಿನ ಪತನ ಆಗುತ್ತಲ್ವಾ? ಸೊ ಟಿಪ್ಪುವಿನ ಪತನ ನಂತರ ಮೈಸೂರು ಪ್ರದೇಶವನ್ನು ವಿಭಜಿಸುವ ಅಥವಾ ತಮ್ಮ ಪ್ರದೇಶಗಳ ಸೇರ್ಪಡೆಗೊಳಿಸುವ ಯೋಜನೆಗಳಲ್ಲಿ ಭಾಗಿಯಾಗಿದ್ದ ಶಕ್ತಿಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಅಂತ ಹೇಳಿ. ಅಂದರೆ ಟಿಪ್ಪುವಿನ ಪತನ ನಂತರ ಮೈಸೂರು ಪ್ರದೇಶವನ್ನು ವಿಭಜಿಸಬೇಕಾ ಅಥವಾ ತಮ್ಮ ಪ್ರದೇಶಗಳ ಸೇರ್ಪಡೆಗೊಳಿಸುವ ಯೋಜನೆಗಳಲ್ಲಿ ವಿಭಜಿಸುವ ಬಗ್ಗೆ, ತಮ್ಮ ಪ್ರದೇಶಗಳ ಸೇರ್ಪಡೆಗೊಳಿಸುವ ಯೋಜನೆಗಳ ಬಗ್ಗೆ ಭಾಗಿಯಾದ ಶಕ್ತಿಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಅಂದರೆ ಹೈದರಾಬಾದ್ ನಿಜಾಮರು ಭಾಗಿಯಾಗಿದ್ದರು, ಬ್ರಿಟಿಷರು ಭಾಗಿಯಾಗಿದ್ದರು, ಮರಾಠರು ಭಾಗಿಯಾಗಿದ್ದರು. ಬಟ್ ಆರ್ಕಟಿಕ್ನ ನವಾಬರು ಇದಕ್ಕೆ ಸೇರಲಿಲ್ಲ. ಓಕೆ, ನೆಕ್ಸ್ಟ್ ಕೋಲಾರ ಚಿನ್ನದ ಗಣಿ ನೀರು. ಸೊ ಕೋಲಾರ ಚಿನ್ನದ ಗಣಿಗೆ ನೀರು, ವಿದ್ಯುತ್ ಶಕ್ತಿಯ ಪೂರೈಕೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸ್ಥಾಪನೆ, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಇವು ಯಾವ ದೊರೆಯ ಆಳ್ವಿಕೆ ಕಾಲದ ಸಾಧನೆಗಳಾಗಿದ್ದು? ಖಂಡಿತ ಇದು ವಿಶ್ವೇಶ್ವರಯ್ಯರ ಕಾಲದಲ್ಲಿ, ಅದು ನಾಲ್ವಡಿ ಕೃಷ್ಣರಾಜ ಒಡೆಯವರ ಒಂದು ದೊರೆಯ ಆಳ್ವಿಕೆಯಲ್ಲಿ ಇವೆಲ್ಲ ಸ್ಥಾಪನೆ ಆದವು. Very important. Nalvadi Krishnaraja ಒಡೆಯವರು ಆಧುನಿಕವಾಗಿ ಏನು ನಮ್ಮ ರಾಜ್ಯಕ್ಕೆ ಬೇಕೋ ಅದನ್ನೆಲ್ಲವನ್ನು ಕೊಟ್ಟರು. ಓಕೆ, ಸೊ ಕೋಲಾರದ ಚಿನ್ನದ ಗಣಿಗೆ ನೀರನ್ನು, ವಿದ್ಯುತ್ತನ್ನು, ಜೊತೆಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸನ್ನು, ಕನ್ನಡ ಸಾಹಿತ್ಯ ಪರಿಷತ್ನ ಸ್ಥಾಪನೆ ಮಾಡಿದ್ದ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ರವರು. ಇವರು ಈ ಒಂದು ಎಲ್ಲ ಸ್ಥಾಪನೆಗಳನ್ನು ಮಾಡಿದ್ದಿವರೇ, ಅವರ ಆಳ್ವಿಕೆಯಲ್ಲಾದ ಸಾಧನೆಗಳು ಇವು. ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಸೊ ಕರ್ನಾಟಕ ಇತಿಹಾಸ. 12ನೇ ಪ್ರಶ್ನೆ, ರಾಷ್ಟ್ರೀಯ ಹೋರಾಟದ ಆರಂಭದ ಹಂತದಲ್ಲಿ ಯಾವುದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮುಖ್ಯ ಉದ್ದೇಶವಾಗಿರಲಿಲ್ಲ? ಫಸ್ಟ್ ಏನು ಹೋರಾಟ ಮಾಡಿದ್ರಲ್ವ, ಸೊ ಆ ಟೈಮಲ್ಲಿ ಕಾಂಗ್ರೆಸ್ನ ಮುಖ್ಯ ಉದ್ದೇಶ ಅದಾಗಿರಲಿಲ್ಲ. ಯಾವುದಂದರೆ ಬ್ರಿಟಿಷರ ಆಳ್ವಿಕೆ ಬಹಿರಂಗ ಪ್ರತಿಭಟನೆ ಸನ್ನಿವೇಶವನ್ನು ಸೃಷ್ಟಿಸೋದು ಅವರ ಒಂದು ಉದ್ದೇಶ ಆಗಿರೋ. ಉದ್ದೇಶ ಏನಾಗಿತ್ತಂದರೆ ಭಾರತ ಒಂದು ರಾಷ್ಟ್ರವಾಗಿ ರೂಪುಗೊಳ್ಳುವ ಪ್ರಕ್ರಿಯೆಯನ್ನು ಪ್ರೋತ್ಸಾಹಿಸೋದು, ದೇಶವಾಸಿಗಳಿಗೆ ತಮ್ಮ ರಾಜಕೀಯ ಚಟುವಟಿಕೆ ನಡೆಸಲು ಒಂದು ಏಕೀಕೃತ ಪೀಠಿಕೆಯನ್ನು ಒದಗಿಸೋದು, ಒಂದು ಧರ್ಮ ನಿರಪೇಕ್ಷ ರಾಷ್ಟ್ರವನ್ನು ನಿರ್ಮಿಸೋದಾಗಿತ್ತು.
ಸೊ ದೆಹಲಿ ಒಂದು ಕೈವಶವಾದಾಗ 1857ರಲ್ಲಿ ಒಂದು ತಿಂಗಳ ಒಳಗೆ 1857ರ ಬಂಡಾಯ ಯಾವ್ಯಾವ ಪ್ರದೇಶಗಳಿಗೆ ಹರಡಿತ್ತು? ಸೊ ಇದು ಭಾರತ ಸ್ವತಂತ್ರ ದಂಗೆ ಬಗ್ಗೆ ಇದೆ, ಪ್ರಥಮ ಸ್ವಾತಂತ್ರ್ಯ ದಂಗೆ ಬಗ್ಗೆ ಇದೆ. ಸೊ ದೆಹಲಿ ಕೈವಶವಾದಾಗ ಒಂದು ತಿಂಗಳ ಒಳಗೆ ಈ 1857ರ ಬಂಡಾಯ ಯಾವ್ಯಾವ ಪ್ರದೇಶಗಳಿಗೆ ಹರಡಿತ್ತು? ಇದು ಬೇರೆ ಬೇರೆ ಥರ ಎಲ್ಲ ಎಕ್ಸಾಮಲ್ಲಿ ಬೇರೆ ಬೇರೆ ಥರ ಕೇಳಿದ್ದೇನೆ ಇದನ್ನು. ಕಾನ್ಪುರಿಗೆ ಹರಡಿತು. ಸೊ ಲಕ್ನೋ, ಬನಾರಸ್, ಝಾನ್ಸಿ, ಅಲಹಾಬಾದ್, ಜಗದೀಶ್ಪುರ್ಗೆ ಈ ದಂಗೆ ಹರಡಿತು. ಸೊ ಮಾಂಟೆಗೋ ಚೆಮ್ಸ್ಫರ್ಡ್ ಒಂದು ಸುಧಾರಣೆ ಬಗ್ಗೆ ಎಲ್ಲ ಎಕ್ಸಾಮ್ ಇರುತ್ತೆ. ಮಾಂಟೆಗೋ ಚೆಮ್ಸ್ಫರ್ಡ್ ವರದಿಯನ್ನು ಆಧರಿಸಿ ಬ್ರಿಟಿಷ್ ಸಂಸತ್ತಿನಲ್ಲಿ ಪಾಸಾದ ಮಸೂದೆಯನ್ನು ಹೀಗೆ ಕರೀತಾರೆ. ಸೊ ಆ ಪಾಸಾದ ಮಸೂದೆಯನ್ನು ಹೇಗೆ ಕರೀತಾರೆ ಅಂದರೆ, ಸೊ ಭಾರತ ಸರ್ಕಾರ ಕಾಯ್ದೆ 1919. ಓಕೆ, ಮಾಂಟೆಗೋ ಚೆಮ್ಸ್ಫರ್ಡ್ ಏನು ವರದಿ ಕೊಟ್ಟರಲ್ವ, ಅದು ಬ್ರಿಟಿಷ್ ಸಂಸತ್ತಲ್ಲಿ ಪಾಸಾಗುತ್ತೆ. ಆ ಮಸೂದೆಯನ್ನು ಅಂತ ಕರೀತಾರೆ? 1919ರ ಭಾರತ ಸರ್ಕಾರ ಕಾಯ್ದೆ ಅಂತ ಕರೀತಾರೆ. 15ನೇ ಪ್ರಶ್ನೆ, ಸೊ ಯಾವ ಅರಸರಲ್ಲಿ ಅರಸಿನ ಆಡಳಿತ ವ್ಯವಸ್ಥೆ ಇರುತ್ತೆ, ಯಾವ ಅರಸರ ಅರಸಿನ ಆಡಳಿತ ವ್ಯವಸ್ಥೆಯಲ್ಲಿ ಕಲ್ಯಾಣ ರಾಜ್ಯದ ಆರಂಭಿಕ ಪರಿಕಲ್ಪನೆ ಪ್ರತಿಬಿಂಬಿತವಾಗಿದೆ? ಒಂದು ಕಲ್ಯಾಣ ರಾಜ್ಯದ ಒಂದು ಕಲ್ಪನೆ ಉಂಟಾಗಿದೆ ಅಲ್ಲಿ ಮೌರ್ಯನ, ಅಶೋಕ ಮೌರ್ಯನ ಕಾಲದಲ್ಲಿ, ಅಶೋಕ ಸಾಮ್ರಾಜ್ಯ. ಸೊ ಮೌರ್ಯ ಸಾಮ್ರಾಜ್ಯ ಅಶೋಕನ ಕಾಲದಲ್ಲಿ. ಓಕೆ, ಯಾವ ಅರಸರಲ್ಲಿ ಅಥವಾ ಯಾವ ಅರಸಿನ ಆಡಳಿತ ವ್ಯವಸ್ಥೆಯಲ್ಲಿ ಕಲ್ಯಾಣ ರಾಜ್ಯದ ಆರಂಭಿಕ ಪರಿಕಲ್ಪನೆ ಪ್ರತಿಬಿಂಬವಾಗಿದೆ ಅಂದರೆ ಅಶೋಕನ ಕಾಲದಲ್ಲಿ. ಓಕೆ, 16ನೇ ಪ್ರಶ್ನೆ, ಗ್ರೀಕ್ ಇತಿಹಾಸಕಾರ ಹೆರೋಡೋಟಸ್. ಖಂಡಿತ. ಕಾಗೋಡ ಸತ್ಯಾಗ್ರಹದ ಗುರಿ ಏನಾಗಿತ್ತು? ಕೃಷಿ ಚಳವಳಿನೇ ಆಗಿತ್ತು. ಸೊ ಕರ್ನಾಟಕ ರಿಲೇಟೆಡ್ ಆಗಿ. ಸೊ ಆಧುನಿಕ ಕರ್ನಾಟಕದ ಹಿಂದುಳಿದ ವರ್ಗಗಳ ನೇತಾರರು ಮೂರು ಮುಖ್ಯಮಂತ್ರಿಗಳು ಸಹ ಆಗಿದ್ದರು, ಡಿ ದೇವರಾಜ್ ಅರಸು ಅವರು. ಓಕೆ, ಇಷ್ಟು 18 ಪ್ರಶ್ನೆಗಳನ್ನು FDA 2015ರ ಜನರಲ್ ನಾಲೆಡ್ಜ್ ಪೇಪರಲ್ಲಿ ಕೇಳಿದೆ. ಇದರಲ್ಲಿ ಏನು ಇಂಪಾರ್ಟೆಂಟ್ ಅನಿಸೋದು ಅದನ್ನು ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಖಂಡಿತ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಏನಾದರೂ ಹೇಳಬೇಕಾದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. Once again all of you, thank you.